ಎಲ್ಲರಿಗೂ ನಮಸ್ಕಾರ, ನಮ್ಮ D V S YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ಡಿಫ್ರೆಂಟ್ ವಿಡಿಯೋ ಜೊತೆ ನಿಮ್ಮೊಂದಿಗೆ ಬಂದಿದ್ದೇವೆ. ನಾವು ಮೀಶೋದಿಂದ ಸ್ವಲ್ಪ ಡ್ರೆಸ್ ಆರ್ಡರ್ ಮಾಡಿದ್ವಿ, ಹಾಗಾಗಿ ನಿಮಗೆ ಕೂಡ ತೋರಿಸುವ ಅಂತ, ಹಾಗೂ ಆ ಡ್ರೆಸ್ಸಿನ ಫುಲ್ಲು ಡೀಟೇಲ್ಸ್ ಕೂಡ ನಿಮಗೆ ಕೊಡ್ತೇವೆ. ಈಗ ವಿಡಿಯೋ ಸ್ಟಾರ್ಟ್ ಮಾಡುವ. ಈಗ ಇದು ಮೊದಲನೇ ಡ್ರೆಸ್. ಇದು fancy rayon kurta set with dupatta and pant. ಇದೊಂದು ಟ್ರೆಡಿಷ್ನಲ್ ಔಟ್ಫಿಟ್ ಅಂತಲೇ ಹೇಳ್ಬೋದು. ಕ್ಲಾಸಿಕ್ ಕಲರ್ ಕಾಂಬಿನೇಷನ್ ಇದೆ ನೋಡಿ. ನಾವು ನಿಮಗೆ ಕ್ಲಿಯರ್ ಆಗಿ ಓಪನ್ ಮಾಡಿ ತೋರಿಸ್ತಿದ್ದೇವೆ ಯಾವ ರೀತಿ ಇದೆ ಅಂತ. ಈ ಟಾಪ್ ಫುಲ್ಲು ಕಂಪ್ಲೀಟಾಗಿ ಎಂಬ್ರಾಯ್ಡರಿ ವರ್ಕ್ ಇದೆ, ತುಂಬ ರಿಚ್ ಲುಕ್ ಕೊಡ್ತದೆ ಇದು. ಕ್ವಾಲಿಟಿ ವೈಸ್ ತುಂಬ ಸಖತ್ತಾಗಿದೆ. ರೌಂಡ್ ನೆಕ್ ಕೊಟ್ಟಿದ್ದಾರೆ ಹಾಗೂ ಫುಲ್ ಬಾಡಿಯಲ್ಲಿ ಸ್ಮಾಲ್ ಸ್ಮಾಲ್ ಎಂಬ್ರಾಯ್ಡರಿ ಫ್ಲವರ್ಸ್ ಇದೆ. ನಾನಿದನ್ನು ಆಲ್ರೆಡಿ ಓಪನ್ ಮಾಡಿ ಟ್ರಯಲ್ ಮಾಡಿ ನೋಡಿ ಇಟ್ಟಿದ್ದರಿಂದ ಐರನ್ ಎಲ್ಲ ಇದರಲ್ಲಿ ಹೋಗಿದೆ, ಹಾಗಾಗಿ ನಿಮಗೆ ಸ್ವಲ್ಪ ಮೆಸ್ಸಿ ಮೆಸ್ಸಿಯಾಗಿ ಕಾಣ್ಬೋದು. ಬಟ್ ಕ್ವಾಲಿಟಿ ವೈಸ್ ಕಾಂಪ್ರಮೈಸ್ ಇಲ್ಲ, ಸಖತ್ತಾಗಿದೆ. ನನಗಿದು ಜಸ್ಟ್ ಫೋರ್ ಏಯ್ಟಿ ರುಪೀಸಿಗೆ ಸಿಕ್ಕಿದೆ. ನಿಮಗೆ ಬೇಕಿದ್ದರೆ ನಾವು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೇವೆ, ಅಲ್ಲಿ ಹೋಗಿ ಚೆಕ್ ಮಾಡಿ. ಮೀಶೋದಲ್ಲಿ ದಿನದಿಂದ ದಿನಕ್ಕೆ ಪ್ರೈಸ್ ವೇರಿಯೇಷನ್ ಆಗ್ತಾ ಇರ್ತದೆ, ಆಫರ್ ಎಲ್ಲ ನಡೀತಾ ಇರ್ತದೆ. ಈಗ ಎಷ್ಟುಂಟು ರೇಟ್ ಅಂತ ಗೊತ್ತಿಲ್ಲ, ನೀವು ಹೋಗಿ ಚೆಕ್ ಮಾಡಿ ನೋಡಿ. ನೋಡಿ, ನಾವೀಗ ನಿಮಗೆ ಬ್ಯಾಕ್ ಸೈಡ್ ತೋರಿಸ್ತಿದ್ದೇವೆ. ಬ್ಯಾಕ್ ಸೈಡ್ ಕಂಪ್ಲೀಟಾಗಿ ಪ್ಲೈನ್ ಆಗಿದೆ, ಮಾತ್ರ ಫ್ಯಾಬ್ರಿಕ್ ಮಾತ್ರ ತುಂಬ ಕ್ವಾಲಿಟಿ ಚೆಂದ ಉಂಟು. ಈಗ ನಾವು ನಿಮಗೆ ಅದರ ಪ್ಯಾಂಟ್ ತೋರಿಸ್ತಿದ್ದೇವೆ ನೋಡಿ. ಇದು ಕಂಪ್ಲೀಟಾಗಿ ಪ್ಲೈನ್ ಆಗಿ ಸ್ಟ್ರೈಟ್ ಪ್ಯಾಂಟ್ ಇದೆ, ಎಲಾಸ್ಟಿಕ್ ಪ್ಯಾಂಟ್. ಇದರಲ್ಲಿ ಏನು ಸ್ಪೆಷಲ್ ಇಲ್ಲ, ಪ್ಲೈನ್ ಪ್ಯಾಂಟ್ ಅಷ್ಟೇ. ನಾನಿಲ್ಲಿ ಎಮ್ ಸೈಜಲ್ಲಿ ಪರ್ಚೇಸ್ ಮಾಡಿದ್ದೇನೆ. ಹಾಗೆ ಇಲ್ಲಿ ಎಲ್ಲ ಸೈಜಸ್ ಕೂಡ ಅವೈಲೇಬಲ್ ಇದೆ, ನೀವು ಹೋಗಿ ಚೆಕ್ ಮಾಡಿ ನೋಡ್ಬೋದು ನಿಮ್ಮ ನಿಮ್ಮ ಸೈಜಿಗೆ. ಈ ಕುರ್ತಾ ಸೆಟ್ನ ಪ್ಲಸ್ ಪಾಯಿಂಟ್ ಏನಂದರೆ ಇದರ ದುಪ್ಪಟ್ಟ ದುಪ್ಪಟ್ಟ ಸಖತ್ತಾಗಿ ಉಂಟು. ಕಂಪ್ಲೀಟಾಗಿ ಫ್ಲೋರಲ್ ಪ್ರಿಂಟಿಂಗ್ ಇದೆ. ಇದರ ಬಾರ್ಡರ್ ಬಂದು ಕಂಪ್ಲೀಟಾಗಿ ಜರಿ ವರ್ಕಲ್ಲಿ ಮಾಡಿದ್ದಾರೆ, ಸಖತ್ತಾಗಿ ಬಂದಿದೆ. ಕಾಪರ್ ಜರಿ ಥರ ಕಾಣಿಸ್ತಿದೆ ನೋಡಿ. ನಿಮಗೆ ಕ್ಲಿಯರಾಗಿ ನಾವು ತೋರಿಸ್ತಿದ್ದೇವಲ್ಲ. ನಾನಿದು ದುಪ್ಪಟ್ಟಕ್ಕೋಸ್ಕರನೇ ಪರ್ಚೇಸ್ ಮಾಡಿದ್ದು, ನನಗೆ ದುಪ್ಪಟ್ಟ ಇಷ್ಟ ಆಯಿತು, ಹಾಗಾಗಿ ನಾನು ಈ ಡ್ರೆಸ್ಸನ್ನು ಪರ್ಚೇಸ್ ಮಾಡಿದೆ. ನೋಡಿ, ಇದು ನೀವು ಟ್ರೆಡಿಷ್ನಲ್ ಆಗಿ ನಿಮಗೆ ಗ್ರ್ಯಾಂಡ್ ಲುಕ್ ಕೊಡ್ತದೆ. ನಿಮಗೂ ಇಷ್ಟ ಆದರೆ ನೀವು ಪರ್ಚೇಸ್ ಮಾಡಿ. ನಾವು ಲಿಂಕ್ ಕೋಡೆಲ್ಲ ಕೊಟ್ಟಿರ್ತೇವೆ ಡಿಸ್ಕ್ರಿಪ್ಷನಲ್ಲಿ. ಕಲರ್ ಕಾಂಬಿನೇಷನ್ ಅಂತೂ ತುಂಬ ಸಖತ್ತಾಗಿದೆ ನೋಡಿ. ಫೈನಲ್ ಆಗಿ ಯಾವ ರೀತಿ ಕಾಣಿಸ್ತದೆ ಅಂತ ನಾವು ನಿಮಗೆ ತೋರಿಸ್ತಿದ್ದೇವೆ ನೋಡಿ. ಈ ರೀತಿ ಕಂಪ್ಲೀಟಾಗಿ ಕಾಣಿಸ್ತಿದೆ ನೋಡಿ, ಸೂಪರಾಗಿ ಉಂಟು. ಈಗ ನಾವು ಮುಂದಿನ ಡ್ರೆಸ್ ನೋಡುವ. Fashionable rayon printed kurta with palazzo pant. Fabric ತುಂಬ ಸಖತ್ತಾಗಿದೆ, ಲೈಟ್ ವೇಟ್ ಆಗಿದೆ. ಇದು ನನಗೆ ಜಸ್ಟ್ ಫೋರ್ ತರ್ಟಿ ರುಪೀಸಿಗೆ ಸಿಕ್ಕಿದೆ. ಈಗ ಪ್ರೆಸೆಂಟ್ ರೇಟ್ ಹೋಗಿ ನೀವು ಚೆಕ್ ಮಾಡಿದರೆ ಗೊತ್ತಾಗ್ತದೆ. ಇದು ರಾಯನ್ ಮೆಟೀರಿಯಲ್ ಅಲ್ವಾ, ಹಾಗಾಗಿ ಇದಕ್ಕೆ ಐರನ್ ಹಾಕುವ ಅವಶ್ಯಕತೆ ಇಲ್ಲ, ತುಂಬ ಸ್ಮೂತ್ ಆಗಿದೆ ನೋಡಿ. ಕಲರ್ ಅಂತೂ ತುಂಬ ಸಖತ್ತಾಗಿದೆ. ಕಲರ್ ಕಾಂಬಿನೇಷನ್ನೇ ನನಗೆ ಇಲ್ಲಿ ಇಷ್ಟ ಆದದ್ದು ನೋಡಿ. ಇಲ್ಲಿ ರೌಂಡ್ ನೆಕ್ ಕೊಟ್ಟಿದ್ದಾರೆ, ಕಂಪ್ಲೀಟಾಗಿ ರೌಂಡ್ ನೆಕ್, ಇಲ್ಲಿ ಫುಲ್ ನೆಕ್ ಥರ ಇದೆ ನೋಡಿ. ನೋಡಿ, ಇದರಲ್ಲಿ ಪಾಕೆಟ್ ಕೊಟ್ಟಿದ್ದಾರೆ, ಎರಡು ಸೈಡ್ ಕೂಡ ಪಾಕೆಟ್ ಇದೆ. ಈಗ ಟ್ರೆಂಡ್ ಅಲ್ವಾ ಪಾಕೆಟ್ ಇರುವ ಕುರ್ತಿ ಸೆಟ್ ಎಲ್ಲ. ನೋಡಿ, ಬ್ಯಾಕ್ ಸೈಡು ಈ ಥರ ಇದೆ. ಈ ಡ್ರೆಸ್ಸಲ್ಲಿ ಬ್ಯಾಕ್ ಫ್ರಂಟ್ ಸೇಮ್ ಡಿಸೈನ್ ಇದೆ. ಇದು ಡೈಲಿ ವೇರ್, ಆಫೀಸ್ ವೇರ್ಗೆ ಸಖತ್ತಾಗಿದೆ. ಕ್ವಾಲಿಟಿ ವೈಸು ಸೂಪರ್ ಆಗಿದೆ. ಎಲ್ಲ ಸೈಜಲ್ಲೂ ನಿಮಗೆ ಅವೈಲೇಬಲ್ ಇದೆ, ನೀವು ಹೋಗಿ ಚೆಕ್ ಮಾಡ್ಬೋದು.
ನೋಡಿ, ಇದು ಅದರ ಸ್ಟ್ರೈಟ್ ಪ್ಯಾಂಟ್. ನೋಡಿ, ಯಾವ ಥರ ಟಾಪಲ್ಲಿ ಪ್ರಿಂಟಿಂಗ್ಸ್ ಇದೆಯೋ ಅದೇ ಥರ ಸ್ಟ್ರೈಟ್ ಪ್ಯಾಂಟ್ ಇದು. ಎಲಿಸ್ಟಿಕ್ ಬಂದಿದೆ. ಇದರಲ್ಲೇನು ಸ್ಪೆಷಲ್ ಇಲ್ಲ, ಅದೇ ರೀತಿ ಇದೆ. ಎಲ್ಲ ಸೈಜಲ್ಲೂ ಈ ಡ್ರೆಸ್ ಅವೈಲೇಬಲ್ ಇದೆ, ನೀವು ಹೋಗಿ ಚೆಕ್ ಮಾಡ್ಬೋದು. ಮಳೆಗಾಲದಲ್ಲಿ ಯೂಸ್ ಮಾಡಲಿಕ್ಕೆ ಈ ಡ್ರೆಸ್ ಸಖತ್ತಾಗಿದೆ. ಈಸಿಯಾಗಿ ವಾಶ್ ಮಾಡ್ಬೋದು ಹಾಗೂ ಒಣಗಲಿಕ್ಕೂ ಏನು ಕಷ್ಟ ಇಲ್ಲ. ಸ್ಮೂತ್ ಮೆಟೀರಿಯಲ್ ಅಲ್ವಾ, ಹಾಗಾಗಿ ಬೇಗ ಒಣಗ್ತದೆ. ನೋಡಿ, ಈಗ ನಾವು ನಿಮಗೆ ಕಂಪ್ಲೀಟಾಗಿ ಹೇಗೆ ಕಾಣಿಸ್ತಿದೆ ಅಂತ ಒಮ್ಮೆ ತೋರಿಸ್ತಿದ್ದೇವೆ. ಈಗ ಮುಂದಿನ ಡ್ರೆಸ್ಸನ್ನು ನೋಡುವ. ಇದು ಕಾಟನ್ ಪ್ರಿಂಟೆಡ್ ಕುರ್ತಾ, ಮಲ್ಟಿ ಕಲರಲ್ಲಿದೆ. ಇದು ಜಸ್ಟ್ ಟಾಪ್ ಮಾತ್ರ, ಇದರಲ್ಲಿ ಬಾಟಮ್ ಬರುವುದಿಲ್ಲ. ನೋಡಿ, ಇದು ನಾವು ಒನ್ ಟೈಮ್ ಯೂಸ್ ಮಾಡಿದ್ದೇನೆ, ಆದರೂ ಎಷ್ಟು ಸಖತ್ತಾಗಿದೆ ನೋಡಿ. ಇದರಲ್ಲಿ ವಿ ನೆಕ್ ಬರ್ತದೆ, ಮಿಡಲ್ ಫುಲ್ಲು ಬಟನ್ಸ್ ಬರ್ತದೆ, ಮಿಡ್ಲ್ ಕಟ್ಟಿದೆ ಇದರಲ್ಲಿ. ಇದರಲ್ಲಿ ತುಂಬ ಕಲರ್ಸ್ ಇರೋದ್ರಿಂದ ಕಲರ್ಫುಲ್ಲಾಗಿ ಕಾಣಿಸ್ತದೆ. ಲಾಸ್ಟ್ ಟೈಮ್ ನಾನು ಇದನ್ನು ವೇರ್ ಮಾಡಿದಾಗ ತುಂಬ ಜನ ಕೇಳಿದರು ಎಲ್ಲಿ ತಗೊಂಡೆ ಅಂತ, ಲಿಂಕ್ ಎಲ್ಲ ಕೇಳಿದರು. ನೋಡಿ, ಇಲ್ಲಿ ಕಾಲರ್ ಬರ್ತದೆ, ವಿ ಶೇಪಲ್ಲಿದೆ, ಸ್ಲೀವ್ಲೆಸ್ ಇದು, ಸ್ಲೀವ್ಸ್ ಇರಲಿಲ್ಲ ಅದರಲ್ಲಿ. ಎರಡು ಸೈಡ್ ಕೂಡ ನಿಮಗೆ ಪಾಕೆಟ್ ಕೊಟ್ಟಿದ್ದಾರೆ ಇಲ್ಲಿ. ಇದು ನನಗೆ ಜಸ್ಟ್ ಫೋರ್ ಟ್ವೆಂಟಿ ರುಪೀಸ್ಗೆ ಸಿಕ್ಕಿದೆ. ಈಗಿನ ಪ್ರೆಸೆಂಟ್ ರೇಟ್ ಹೋಗಿ ನೀವು ಚೆಕ್ ಮಾಡಿ, ಎಕ್ಸಾಕ್ಟ್ ಫೋಟೋದಲ್ಲಿ ಹೇಗಿತ್ತೋ ಅದೇ ರೀತಿ ಬಂದಿದೆ ನೋಡಿ. ನಾನಿಲ್ಲಿ ಎಲ್ಲ ಬಟ್ಟೆಯನ್ನು ಎಮ್ ಸೈಜಲ್ಲಿ ಆರ್ಡ್ರ್ ಮಾಡಿದ್ದು, ಮತ್ತು ನನಗೆ ಸ್ವಲ್ಪ ಆಲ್ಟರ್ ಮಾಡಲಿಕ್ಕೆ ಸಿಗ್ತದೆ ಅದು. ಇದನ್ನು ಕೂಡ ನಾನು ಆಲ್ಟರ್ ಮಾಡಿದ್ದೇನೆ. ಇದು ಪ್ಯೂರ್ ಕಾಟನ್ ಮೆಟೀರಿಯಲ್, ಇದು ಕ್ಯಾಶುವಲ್ ಒಕೇಶನ್ಗೆಲ್ಲ ಸಖತ್ತಾಗಿದೆ. ಈ ಡ್ರೆಸ್ ಎಲ್ಲ ಸೈಜಸ್ಸಲ್ಲೂ ಅವೈಲೇಬಲ್ ಇದೆ, ನೀವು ಹೋಗಿ ಚೆಕ್ ಮಾಡಿ ನೋಡಿ. ನೋಡಿ, ಫೈನಲ್ ಆಗಿ ಈ ರೀತಿ ಕಾಣ್ತದೆ, ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತದೆ. ನನಗೆ ಅಂತೂ ಇದು ತುಂಬ ಇಷ್ಟ ಆಯಿತು. ಈಗ ಮುಂದಿನ ಡ್ರೆಸ್ಸನ್ನು ನೋಡುವ. Kurta with dupatta and bottoms, ಕಂಪ್ಲೀಟಾಗಿ ಪಿಂಕ್ ಕಲರಲ್ಲಿ ಬರ್ತದೆ ಇದು. ಪ್ಯಾಂಟ್, ದುಪ್ಪಟ್ಟ, ಟಾಪ್ ಎಲ್ಲ ಪಿಂಕ್ ಕಲರಲ್ಲಿ ಬರ್ತದೆ. ಈ ಕುರ್ತಾದಲ್ಲಿ ಕಂಪ್ಲೀಟಾಗಿ ಎಂಬ್ರಾಯ್ಡರಿ ವರ್ಕ್ ಇದೆ, ತುಂಬ ರಿಚ್ ಲುಕ್ ಕೊಡ್ತದೆ. ಇದರಲ್ಲಿ ನಿಮಗೆ ಕಲರ್ಸ್ ಕೂಡ ಇದೆ. ಇಲ್ಲಿ ನಾನು ಪಿಂಕ್ ಕಲರ್ ಪರ್ಚೇಸ್ ಮಾಡಿದ್ದೇನೆ. ಇಲ್ಲಿ you neck ಕೊಟ್ಟಿದ್ದಾರೆ. ಇದು ಕಂಪ್ಲೀಟಾಗಿ ಪ್ಯೂರ್ ಕಾಟನ್ ಮೆಟೀರಿಯಲ್. ಇಲ್ಲಿ ಫುಲ್ ಕುರ್ತದಲ್ಲಿ ಸಣ್ಣ ಸಣ್ಣ ಎಂಬ್ರಾಯ್ಡರಿ ಡಾಟ್ ಕೊಟ್ಟಿದ್ದಾರೆ, ಹಾಗಾಗಿ ಇದು ಸ್ವಲ್ಪ ಗ್ರ್ಯಾಂಡ್ ಲುಕ್ ಕೊಡ್ತದೆ. ನಾನಿಲ್ಲಿ ಆಲ್ರೆಡಿ ಇದನ್ನು ಟೂ ಟೈಮ್ಸ್ ಯೂಸ್ ಮಾಡಿದ್ದೇನೆ, ಆದರೂ ಕ್ವಾಲಿಟಿ ವೈಸ್ ಕಾಂಪ್ರಮೈಸ್ ಇಲ್ಲ, ಸಖತ್ತಾಗಿದೆ. ನಾನಿಲ್ಲಿ ಎಲ್ಲ ಡ್ರೆಸ್ಸನ್ನು ನಿಮಗೆ ಯೂಸ್ ಮಾಡಿಯೇ ತೋರಿಸ್ತಿದ್ದೇನೆ, ಯಾಕಂದರೆ ಅದರ ಕಲರ್ ಏನಾದರೂ ಪ್ಯಾಡ್ ಆಗ್ತದಂತ ನೋಡಿ ನಂತರ ನಿಮಗೆ ನಾನು ಇದರ ರಿವ್ಯೂ ಕೊಡ್ತಿದ್ದೇನೆ. ಮೊದಲೆಲ್ಲ ಮೀಶೋದಲ್ಲಿ ಕಡಿಮೆ ಪ್ರೈಸಿಗೆ ಒಳ್ಳೆ ಕ್ವಾಲಿಟಿ ಡ್ರೆಸ್ ಬರುವುದಿಲ್ಲ ಅಂತ ಹೇಳ್ತಿದ್ರು, ಬಟ್ ಈಗ ಮೀಶೋಲ್ಲಿ ಅಪ್ಗ್ರೇಡ್ ಆಗಿದೆ, ಸಖತ್ತಾಗಿರುವ ಕ್ವಾಲಿಟಿಯ ಡ್ರೆಸ್ಸನ್ನೆಲ್ಲ ಕೊಡ್ತಿದ್ದಾರೆ. ಈಗ ಈಗ ಅವ್ರದ್ದು ಸರ್ವಿಸ್ ಕೂಡ ಒಳ್ಳೆಯದುಂಟು. ಈಗ ನೋಡಿ, ಅದರ ಪ್ಯಾಂಟ್ ತೋರಿಸ್ತಿದ್ದೇನೆ. ಇದು ಕಂಪ್ಲೀಟಾಗಿ pink straight pant, elastic pant ಇದು. ನೋಡಿ, ಇದು ಇದರ ದುಪ್ಪಟ್ಟ. ಇದು ದುಪ್ಪಟ್ಟ ಅಂತೂ ಸಖತ್ತಾಗಿ ಉಂಟು, ಸ್ಮೂತ್ ಮೆಟೀರಿಯಲ್. ಅದರಲ್ಲಿ ಕೂಡ ಸಣ್ಣ ಸಣ್ಣ ಡಾಟ್ಸ್ ಇದೆ, ಎಂಬ್ರಾಯ್ಡರಿ ಡಾಟ್ಸ್. ಈ ಮೆಟೀರಿಯಲ್ ಅಂತ ನನಗೆ ತುಂಬ ಇಷ್ಟ ಆಯಿತು. ಈ ದುಪ್ಪಟ್ಟಕ್ಕೋಸ್ಕರನೇ ನಾನು ಈ ಡ್ರೆಸ್ಸನ್ನು ಪರ್ಚೇಸ್ ಮಾಡಿದ್ದು. ಆಲ್ರೆಡಿ ನನ್ನ ಫ್ರೆಂಡ್ ಹತ್ರ ಇದು ಇತ್ತು, ಹಾಗಾಗಿ ಅದು ನೋಡಿ ನಾನು ಇದನ್ನು ಪರ್ಚೇಸ್ ಮಾಡಿದ್ದು. ನೋಡಿ, ಕಂಪ್ಲೀಟಾಗಿ ಅದು ಯಾವ ರೀತಿ ಉಂಟು ಅಂತ ನಿಮಗೆ ತೋರಿಸ್ತಿದ್ದೇವೆ. ವೇರ್ ಮಾಡಿದಾಗ ಈ ರೀತಿ ಕಾಣಿಸ್ತದೆ. ಪಿಂಕ್ ಅಂತೂ ಎಲ್ಲರ ಫೇವ್ರೆಟ್ ಕಲರ್ ಅಲ್ವಾ ಹುಡುಗಿಯರದು. ನೋಡಿ, ಸಖತ್ತಾಗಿ ಉಂಟು ಈ ಡ್ರೆಸ್. ಈಗ ಮುಂದಿನ ಡ್ರೆಸ್ ನೋಡುವ. ಇದೊಂದು purple embroidery kurta with printed dupatta and pant. ಇದು ಕಂಪ್ಲೀಟಾಗಿ ರಾಯನ್ ಮೆಟೀರಿಯಲಲ್ಲಿದೆ. ನೋಡಿ, ಸಖತ್ತಾಗಿ ಉಂಟು. ಫುಲ್ ಎಂಬ್ರಾಯ್ಡರಿ ವರ್ಕ್ ಇದೆ, ಗ್ರ್ಯಾಂಡ್ ಲುಕ್ ಕೊಡ್ತದೆ. ನೋಡಿ, ರೌಂಡ್ ನೆಕ್ ಇದೆ. ನೋಡಿ, ಆಫ್ ಸ್ಲೀವ್ಸ್ ಇದು. ಸ್ಲೀವ್ಸಲ್ಲಿ ಸಣ್ಣ ಡಿಸೈನ್ ಕೊಟ್ಟಿದ್ದಾರೆ. ನೋಡಿ, ಸಖತ್ತಾಗಿ ಕಾಣಿಸ್ತಿದೆ ಅಲ್ವಾ? ಕಲರ್ ಅಂತೂ ಸೂಪರ್ ಉಂಟು. ನಾನು ಕಲ್ಲರಿಗೋಸ್ಕರನೇ ತಗೊಂಡದ್ದು ಇದನ್ನು. ಇದು ಡಿಫ್ರೆಂಟ್ ಕಲರ್ ಅಲ್ವಾ, ಅಷ್ಟಾಗಿರುವುದಿಲ್ಲ. ನೆಕ್ಸ್ಟ್ ಇದರ ಬ್ಯಾಕ್ ಸೈಡ್ ಕಂಪ್ಲೀಟಾಗಿ ಪ್ಲೈನ್ ಆಗಿದೆ. ನೋಡಿ, ಈ ಥರ. ನೋಡಿ, ಸ್ಲೀವ್ಸ್ ಎಲ್ಲ ತೋರಿಸ್ತಿದ್ದೇವಲ್ವ, ಅದೇ ಥರ ಇದೆ. ಈಗ ಅದರ ಪ್ಯಾಂಟ್ ನೋಡುವ. ಪ್ಯಾಂಟ್ ಏನು ಸ್ಪೆಷಲ್ ಇಲ್ಲ, ನಾರ್ಮಲಾಗಿ ಸ್ಟ್ರೈಟ್ ಪ್ಯಾಂಟ್, ಎಲಾಸ್ಟಿಕ್ ಪ್ಯಾಂಟ್ ಬಂದು. ಮತ್ತು ಕೆಳಗೆ ಮಾತ್ರ ಬಾಟಮಲ್ಲಿ ಒಂದು ಸಣ್ಣದಾಗಿ ಡಿಸೈನ್ ಕೊಟ್ಟಿದ್ದಾರೆ ಅಷ್ಟೇ. ಕಲರ್ ಮಾತ್ರ ಸಖತ್ತುಂಟು. ಮೆಟೀರಿಯಲ್ ಅಷ್ಟೇ ಸ್ಮೂತಾಗಿ ಉಂಟು, ಲೈಟ್ ವೆಯ್ಟಾಗಿ. ನಿಮಗೆ ನಾರ್ಮಲಾಗಿ ಸಣ್ಣ ಸಣ್ಣ ಫಂಕ್ಷನ್ಗೆಲ್ಲ ಹಾಕ್ಬೋದು. ಇದರ ಬೆಸ್ಟ್ ಪಾರ್ಟ್ ನೋಡಿ ಇದೆ ದುಪ್ಪಟ್ಟ ಸಖತ್ತಾಗಿಂಟು, ಫ್ಲೋರಲ್ ಡಿಸೈನ್ ಸ್ಮೂತಾಗಿದೆ, ಜರಿ ವರ್ಕ್ ಇದೆ, ಲೆಂತ್ ಕೂಡ ಕರೆಕ್ಟಾಗಿ ಉಂಟು. ನೋಡಿ, ಡಿಸೈನ್ ಕಲರ್ಫುಲ್ ಆಗಿದೆ ಅಲ್ವಾ, ಅದೇ ಥರ ಇದೆ. ನೋಡು, ಇದು ಫೈನಲ್ ಆಗಿ ಯಾವ ರೀತಿ ಕಾಣಿಸ್ತದೆ ಅಂತ ನೋಡಿ, ಈ ಥರ ಕಾಣಿಸ್ತಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದವರಿಗೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡದವರು ಈಗಲೇ ಸಬ್ಸ್ಕ್ರೈಬ್ ಮಾಡಿ. Thank you for watching.